ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಆರ್ ಆರ್ ನಗರದ ಮುನಿ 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 ಮುನಿಯ ರೇಪ್ ಕೇಸ್ ಮತ್ತು ಏಡ್ಸ್ ಟ್ರ್ಯಾಪ್ ತನಿಖೆ ನಡೆಸ್ತಾ ಇದ್ದಂಥ SIT ಸಂಸ್ಥೆ ತನ್ನ ಚಾರ್ಜ್ ಶೀಟನ್ನು ಕೋರ್ಟ್ಗೆ ಸಲ್ಲಿಸಿದೆ. ಈ ಚಾರ್ಜ್ ಶೀಟಲ್ಲಿ ಆರ್ ಆರ್ ನಗರದ ಮುನಿರತ್ನ ನಾಯ್ಡು ಅಲಿಯಾಸ್ ಮುನಿ ರೇಪ್ ಮಾಡಿರುವುದು ದೃಢಪಟ್ಟಿದೆ. ಪೊಲೀಸ್ ತನಿಖೆಯಿಂದ SIT ಇಂದು ಮಾನ್ಯ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ವರದಿಯನ್ನು ಸಲ್ಲಿಸಿದೆ. ಮಾನಗೇಡಿಗೆ ಗೊತ್ತಿತ್ತು ಅನಿಸುತ್ತೆ ಚಾರ್ಜ್ ಶೀಟ್ ಫೈಲ್ ಆಗುತ್ತೆ ಅಂತ. ಅದಕ್ಕೆ ಮೊಟ್ಟೆ ನಾಟಕ ಮಾಡಿ ಜನಗಳನ್ನ ದಿಕ್ತಪ್ಪಿಸೋ ಕೆಲಸ ಮಾಡಿದ್ದಾನೆ. ನೋಡ್ರಿ, ಒಬ್ಬ ರೇಪಿಸ್ಟ್ ಚಾರ್ಜಸ್ ಇರೋನು ಸ್ವತಃ ತನ್ನ ಪಾರ್ಟಿಯ ಅಶೋಕ್ಗೆ ಅಶೋಕ್ ವಿಲಿ ವಿಲಿ ಒದ್ದಾಡ್ಬಿಟ್ಟಿದ್ದಾನೆ. ನೋಡಿ, ಎಂತೆಂಥ ಚಾಂಡಾಳರುಗಳಿಗೆ ಮಾಧ್ಯಮಗಳು ಕವರೇಜ್ ಕೊಡ್ತವೆ. ಪಬ್ಲಿಕ್ TV ರಂಗ ಅಂತೂ ಇರೋ ಬರೋ ಕ್ಯಾಮ್ರಾಗಳನ್ನ ತೊಗೊಂಡೋಗಿ ಅವ್ನ ಮುಖದ ಮೇಲೆ ಇಟ್ಟುಬಿಟ್ಟಿದ್ದ. ರಂಗ ರಂಗ, ಈ ಮಂಗ, ಈ ಮುನಿ ಅನ್ನೋ ಮಂಗ ಆಡಿದೆ ಬಂಗ. ರೇಪ್ ಕೇಸಲ್ಲಿ SIT charge sheet ಮಾಡಿದೆ ರಂಗ ರಂಗ ರಂಗ, ಏನು ಹೇಳ್ತೀಯ? ಇಂಥವ್ರಿಗೆಲ್ಲ ಹತ್ತತ್ತು ಕ್ಯಾಮ್ರಾ ಇಡ್ತಿಲ್ಲ ಮರಯ. ಪಬ್ಲಿಕ್ TV Ranganath 10 camera ಇಟ್ಟಿದ್ದೆ, ಮೊಟ್ಟೆ ಬಿದ್ದಿದ್ದಕ್ಕೆ ಮೊಟ್ಟೆನೋ ಹಣೆ ಮೇಲೆ ಹಾಕೊಂಡ. ಇವನ್ ಮೊಟ್ಟೆಗಳನ್ನ ಬೇರೆಯವ್ರಿಗೆ ಹಾಕಿದ್ದ ರೇಪ್ ಕೇಸಲ್ಲಿ. ನೋಡಿ ಏನು ಕರ್ಮ ನೋಡ್ರಿ. ಒಬ್ಬ sitting MLA, ex minister, so called RR ನಗರದ ಡಾನ್, ಪುಡಾರಿ ಇವನು. ಆಂಧ್ರದಿಂದ ಬಂದು ಪುಡಾರಿ ಮಾಡ್ಕೊಂಡು ಇವನೊಬ್ಬ ಡಾನು. ಎಕ್ಕಡದಲ್ಲ ಹೊಡಿಯೋರು ಯಾವನೂ ಇಲ್ಲ ನನ್ನ ಮಕ್ಕಳಿಗೆ. ಇನ್ಮೇಲೆ ಈ ಡಾನ್ಗಿರಿ ಎಲ್ಲ ನಡ್ಸೋದಿಲ್ಲ. ಅಲ್ಲಲ್ಲೇ ಮಟ್ಟ ಹಾಕ್ತೀವಿ, ಅಲ್ಲಲ್ಲೇ ಮಟ್ಟ ಹಾಕ್ತೀವಿ. ಏನೇ ವಾಯ್ಸ್ ಆಫ್ ಕರ್ನಾಟಕ, ಈ ಚಾಂಡಾಳ, ಈ ಸೋಕಾಲ್ಡ್ ಮುನಿ ಅಲಿಯಾಸ್ ಮುನಿರತ್ನ ನಾಯ್ಡು ಅಲಿಯಾಸ್ ಆಂಧ್ರದಿಂದ ಓಡ್ ಬಂದ ಗಾರೆಯವನು ಈಗ ಪ್ರೆಸೆಂಟು ಪುಡಾರಿ MLA ಅಂತ ಹೇಳಬೇಕು. ಒಬ್ಬ ರೇಪಿಸ್ಟ್ ಚಾರ್ಜ್ ಇರೋನು. ಆಮೇಲೆ ಇವನ್ SIT ಆ ಏಡ್ಸ್ ಇಂಜೆಕ್ಷನ್ನ, ಆ ಏಡ್ಸ್ ಹರಡಿಸೋದನ್ನು ಕೂಡ ಚಾರ್ಜ್ ಶೀಟಲ್ಲಿ ಉಲ್ಲೇಖಿಸಿದೆಯಂತೆ. ಇಂಥ ಚಾಂಡಾಳರಿಗೆಲ್ಲ ಮಾಧ್ಯಮಗಳು ಟೈಮ್ ಕೊಟ್ಟು ಓಡಿಸ್ತವೆ. ನಿಜವಾಗ್ಲೂ ಇಂಥವ್ರನ್ನು ಯಾವುದೇ ಕಾರಣಕ್ಕೆ ಇದು ಮಾಡೋಕ್ಕೆ ಹೋಗ್ಬೇಡಿ. ಇಂಥವ್ರು ಜೈಲಲ್ಲಿ ಕನ್ವಿಕ್ಷನ್ ಆಗಬೇಕು ಇವನಿಗೆ, ಮೋಸ್ಟ್ ಇಂಪಾರ್ಟೆಂಟ್ಲಿ. Thank you Muni. Muni ಹಿಡಿತು ನಿನಗೆ, ಹಿಡಿಬಾರ್ದು. Thank you.